Hi friends, good morning, welcome back to Anju lekha vlogs. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ನಮ್ಮಮ್ಮ ಇಡ್ಲಿ ಮಾಡೈತೆ. ಎಲ್ಲರೂ ತಟ್ಟೆಯಲ್ಲಿ ತಿಂದರೆ ನಾನು ಇಡ್ಲಿ ಪಾತ್ರೆದು ಪ್ಲೇಟಲ್ಲಿ ತಿಂತಾಯಿದ್ದೀನಿ ನೋಡಿ friends, ನಮ್ಮಮ್ಮಂಗೆ ತೊಳೆಯೋಕ್ಕೆ ಕಷ್ಟ ಆಗಬಾರ್ದು ಅಂತ. ಆಹಾ, ಇಡ್ಲಿ ನೋಡಿ friends, ಮಲ್ಲಿಗೆ ಹೂವು ಇದ್ದಂಗೈತೆ. ಆದರೂ ಈ ಪ್ಲೇಟಲ್ಲಿ ತಿನ್ನೋದೇ ಏನೋ ಮಜಾ. ಒಂದು ಪ್ಲೇ ಒಂದು ಕಡೆ ಸಾಂಬಾರು, ಒಂದು ಕಡೆ ಚಟ್ನಿ, ಒಂದು ಕಡೆ ಇಡ್ಲಿ, ಒಂದು ಕಡೆ ವಡೆ ಎಲ್ಲ ಹಾಕೊಂಡು ತಿಂತಿದ್ರೆ
ಪಕ್ಷದ ಪಿಂಡ.
ಎಷ್ಟೊಂದು ದಿವಸದಿಂದ ಆಸೆ ಇತ್ತು friends, ಈ ಥರ ಪ್ಲೇಟಲ್ಲಿ ತಿನ್ನಬೇಕು ಅಂತ. ಇವತ್ತು ಏನೋ ಒಂದು ಮಾಡಿಬಿಟ್ಟು ನಮ್ಮ ಅಮ್ಮನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಈ ಪ್ಲೇಟಲ್ಲಿ ತಿಂತಾಯಿದ್ದೀನಿ ನೋಡಿ. ನಮ್ಮ ತಲೆಯಲ್ಲಂತೂ ಏನಿಲ್ಲ. ನಾನು ಇಲ್ಲಿ ಇಲ್ಲಿ ಅನ್ನೋದು ನಮ್ಮಮ್ಮ ಹುಡ್ಕಿ ಹುಡ್ಕಿ ಸಾಯಿಸ್ತೈತೆ. ಎಲ್ಲಿದ್ರು ಬಿಡಲ್ಲ friends. ಇಲ್ಲಿ ಅಮ್ಮ, ಇಲ್ಲಿ ಇಲ್ಲಿ ನಿನ್ನ ಕೈ ತವೆ ಇಲ್ಲೇ ಐತೆ, ಇಲ್ಲಿ ದೊಡ್ಡದು ಗಿಡದಲ್ಲಿರೋದು ಸಾಯಿಸ್ತಾ ಐತೆ ನೋಡಿ friends. ನೋಡಿ ಎಷ್ಟು ದಪ್ಪ ಐತೆ, ಯಾವುದೋ ಗ್ರ್ಯಾಂಡ್ ಫಾದರ್ ಇರಬೇಕಿದು. ನೋಡಿ friends, ಏನೆಲ್ಲ ಹಿಡ್ದಿದ್ದಾಯ್ತು. ಇವಾಗ ಗಿಡಕ್ಕೆ ಸ್ನಾನ ಮಾಡಿಸ್ತಾ ಇದ್ದೀವಿ. ನಮ್ಮಮ್ಮ ದೇವ್ರ ಮನೇಲಿ ಕುತ್ಕೊಂಡ್ಬಿಟ್ರೆ ಒಂದು ಗಂಟೆ ಆದರೂ ಬರಲ್ಲ friends. ದೇವರೇ ಬಂದ್ಬಿಟ್ಟು ಪ್ರತ್ಯಕ್ಷ ಆಗ್ಬಿಟ್ಟು ನಮ್ಮಮ್ಮಂಗೆ ಏನು ಬೇಕಮ್ಮ ನಿಂಗೆ ವರ ಅಂತ ಕೇಳ್ಬಿಡ್ಬೇಕು friends. ಅಷ್ಟೊತ್ತು ದೇವ್ರ ಮನೇಲಿ ಕುತ್ಕೊಂತೈತೆ. ಅಂತೂ ಇಂತೂ ಏನೋ ಒಂದು ಮಾಡಿಬಿಟ್ಟು ನಮ್ಮಮ್ಮ ಪೂಜೆನ ಮುಗಿಸ್ಬಿಡ್ತು ನೋಡಿ. ಚೆನ್ನ ದೇವರೇ ಎಲ್ಲರನ್ನೂ ಕಾಪಾಡಪ್ಪ. ನಮ್ಮ ಅಪ್ಪನ ಫ್ರೆಂಡ್ ಯಾರೋ ಹಳ್ಸಿನ ಹಣ್ಣು ಕೊಟ್ಟಿರೋದಕ್ಕೆ ನಮ್ಮಪ್ಪ ಬಂದ್ಬಿಟ್ಟು ದೊಡ್ಡದಾಗಿ ಹಳ್ಸಿನ ಹಣ್ಣು ಕುಯ್ಯಕ್ಕೆ ಕುತ್ಕೊಂಡ್ಬಿಟ್ಟೈತೆ. ಅದ್ರ ಜೊತೆ ನಮ್ಮ ಅಕ್ಕ ಬೇರೆ. ಇರೋದಿಷ್ಟು ದಪ್ಪ ಹಳ್ಸಿನ ಹಣ್ಣು ಇಬ್ಬರು ಕುತ್ಕೊಂಡು ಎರಡು ಅವರ್ ಕುಯ್ದಾರೆ friends. ನಮ್ಮ ಅಪ್ಪಂಗೆ ಕುಯ್ಯಕ್ಕೆ ಬರಲ್ಲ, ನಮ್ಮ ಅಕ್ಕಂಗೆ ಬಿಡ್ಸಕ್ಕೆ ಬರಲ್ಲ. ನಮ್ಮಪ್ಪ ಮಿಸ್ಸಾಗಿ ಕೊಳ್ತೋಗಿರೋ ಹಳ್ಸಿನ ತೊಳೆ ಇಕ್ಕೊಂಬಿಡ್ತು friends ಬಾಯಿಗೆ. ಪಾಪ ನಮ್ಮ ಅಕ್ಕ ಮನೆ ಕೆಲಸ ಎಲ್ಲ ಮಾಡ್ತಾಳೆ. ನಾನು ನೋಡಿದ್ರೆ ತಿಂದು ತಿಂದು ಉರ್ರಂತ ಉಳ್ಳಾಡೋದೆ ಬರೀ ಕೆಲಸ ನಂದು. ನಾನು ಏನಾದ್ರು ನಮ್ಮ ಅಕ್ಕಂಗೆ ಹೆಲ್ಪ್ ಮಾಡೋಣ ಅನ್ಕೊಂತೀನಿ, ಆದ್ರೆ ಆಗಲ್ಲ.
ಚಟ್ನಿ ಚಟ್ನಿ ಜಾರಿಗೆ ಬಾರೆ ಚಟ್ನಿ, ಜಾರಿಗೆ ಬಾರೆ ಚಟ್ನಿ. ಇದು ಯಾವ ಹಾಡು ಹೇಳು ಅಮ್ಮ?
ಗೊತ್ತಿಲ್ಲ ನನಗೆ.
ತವರಿಗೆ ಬಾರೆ ತಂಗಿ.
ಹ್ಞೂ, ಹೇಳು ಮತ್ತೆ, ಅಷ್ಟಕ್ಕೆ ನಿಲ್ಲಿಸ್ದೆ.
ಆ, ಜಾರಿಗೆ ಬಾರೆ ಚಟ್ನಿ, ಜಾರಿಗೆ ಬಾರೆ ಚಟ್ನಿ, ನೀನು ದೋಸೆ ಚಪಾತಿ ಇಡ್ಲಿ ಜೊತೆ ನೆಂಚ್ಕೊಂಡ್ ತಿನ್ನಕ್ಕೆ ಚೆನ್ನ.
ಏನೇನು ಹಾಕಿ ಮಾಡ್ತಾರೆ ಚಟ್ನಿ ಹೇಳು.
ಕಡಲೆಕಾಯ್ದ ಕಾಯಿ ತುರಿದ?
ಯಾವುದಾದ್ರೂ ಹೇಳು.
ಕಡಲೆಕಾಯಿದು ಕಡಲೆಕಾಯಿ ಹಾಕಿ ಮಾಡ್ತಾರೆ, ಕಾಯಿ ತುರಿ ಕಾಯಿ ಚಟ್ನಿನ ಕಾಯಿ ಹಾಕಿ ಮಾಡ್ತಾರೆ ಅಷ್ಟೇ.
ಒದ್ರಿಟ್ಲಿಂದ ಚಟ್ನಿಗೆ ಏನೇನು ಹಾಕ್ತಾರೆ ಗೊತ್ತಿಲ್ವಾ?
ಗೊತ್ತು.
ಹೇಳು ಮತ್ತೆ.
ಹ್ಮ್, ಕಾಯಿ ಚಟ್ನಿಗೆ ಕಾಯಿ ಕಾಯಿ ತುರಿ ಹಾಕಂತಾರೆ, ಕಾಯಿ ತುರಿ ಮತ್ತು ಕಡಲೆ ಬೀಜ, ಕೊತ್ತಂಬರಿ, ಹುಣಸೆಹಣ್ಣು,
ಹ್ಞೂ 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 ಹ್ಞೂ
ಉಪ್ಪು,
ಹ್ಞೂ
ಮೆಣಸಿನ್ಕಾಯಿ ಅಷ್ಟೇ.
ಹ್ಞೂ ಹಾಕ್ಬಿಟ್ಟು
ರುಬ್ಬೋದು.
ಹಂಗಾರೆ ನಿನಗೂ ಚಟ್ನಿ ಮಾಡೋಕ್ಕೆ ಬತ್ತೈತೆ?
ಹ್ಞೂ, ಮತ್ತೇನು ಅನ್ಕೊಂಡಿದ್ಯಾ ನನ್ನ?
ನೀರೇ ಹಾಕ್ಲಿಲ್ಲ, ಹಂಗೆ ಚಟ್ನಿ ಮಾಡಕ್ ಹೋತಾಳಂತೆ.
ಅವೆಲ್ಲ ಐಟಮ್ಸು ನೀರು ಹಾಕ್ಬೇಕು. ನಮ್ಮ ಅಕ್ಕ ಒಂದ್ಸತಿ ಜಾಸ್ತಿ ಚಟ್ನಿ ಮಾಡೋಕ್ಕೋಗಿ ಜಾಸ್ತಿ ನೀರು ಹುಯ್ದ್ಬಿಟ್ಟೈತೆ. ಡರ್ ಅನ್ಸ್ತು, ಡರ್ ಅನ್ಸ್ತು. ಮಿಕ್ಸಿ ಆನ್ ಮಾಡ್ತು, ಎಲ್ಲ ಮನೆ ಫುಲ್ ಚಟ್ನಿ,
ಏ ನಾಯಿ.
ಮನೆ ಫುಲ್ ಚಟ್ನಿ. ಅವಾಗ ಕಣ್ಗೂ ಚಟ್ನಿ ಆಗ್ಬಿಟ್ಟೈತೆ. ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಹಾಕೊಂಡು ರೆಡಿ ಆಗೈತೆ, ಯೂನಿಫಾರ್ಮ್ ಎಲ್ಲ ಗಲೀಜೆ. ಯಪ್ಪ, ಅವತ್ತು ಯಮ್ಮ ಚಟ್ನಿ ಕಾ ಕಣ್ಗಾಯ್ತು ಕಣ್ಗಾಯ್ತು ಅಂತ ಕುಣ್ದಾಡ್ತೈತೆ. ಗಾರ್ಡನ್ ಗಾರ್ಡನ್ ಎಲ್ಲ ನಮ್ಮಮ್ಮ ಬೆಳಗಿಂದ ರಾತ್ರಿವರೆಗೂ ಒರೆಸಿ ಒರೆಸಿ ಸಾಕಾಗೋಗೈತಿ ಅಲ್ವಮ್ಮ? ಅದಕ್ಕೆ ಇವಾಗ ರುಬ್ಬಕ್ಕೆ ಕೊಡಲ್ಲ ನಮ್ಮ ಅಕ್ಕಂಗೆ.
ಜಡೆ ತೋರಿಸು, ಎಷ್ಟು ಚೆನ್ನಾಗೈತೆ.
ಇದು ಏನು ಜಡೆ ಗೊತ್ತಾ?
ಹ್ಞೂ.
ಮಲ್ಲಿಗೆ ಜಡೆ.
ಹ್ಞೂ.
ಅಲ್ಲ, ಟೇಪಿನ ಜಡೆ. ನೋಡಿ, ಇದಕ್ಕೆ ಹಿಂಗೆ ಇದನ್ನ ತಂತಿ ಹಾಕಿ ಇಲ್ಲಿ ಎಣದ್ರೆ ಲಾಸ್ಟಿಗೆ ಹಿಂಗೆ ನಿಂತ್ಕೊಂತೈತೆ friends, ಗೊತ್ತಾ?
ಮುನಿಯಮ್ಮನ ಜಡೆ. ಏನು ಜಡೆ ಹೇಳು?
ಮುನಿಯಮ್ಮನ ಜಡೆ. ನಮ್ಮ ಅಮ್ಮಂಗೆ ನಾವಿಬ್ಬರೇ ಮಕ್ಕಳು. ಇದ್ಯಾವ್ದಿದು ಪಿಳ್ಳೆ ಅಂತ ನೋಡ್ತಿದ್ದೀರಾ? ನಮ್ಮ ಮನೆ ಪಕ್ಕದಲ್ಲಿರೋ ಒಂದು ಪಿಳ್ಳೆ ಇದು. ಅದು ಅವ್ರ ಮನೆಗಿರೋಕ್ಕಿಂತ ನಮ್ಮ ಮನೇಲೇ ಜಾಸ್ತಿ ಇರೋದು. ನಂಗದನ್ನ ಎತ್ಕೊಳಕ್ಕಾಗಲ್ಲ, ಅದು ನಾನು ಬಿಟ್ಟಿರಲ್ಲ. Okay, bye friends. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ friends. ಲೈಕು, ಶೇರ್, ಕಮೆಂಟ್ ಮಾಡಿ friends.